ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಗುರುವಚನ ಪರಾಮುಖಗೆ, ಗುರುವಚನ ಪರಾಮುಖಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರಲ್ಗನೆ ಕಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಈ ಜಂಬೂದ್ವೀಪ ಅನ್ನುವಂಥದ್ದು ಭೂಮಿಗೆ ಅನ್ವಯಿಸುತ್ತೆ ಅಂತ ಒಂದಾದರೆ, ಮಾನವನ ಶರೀರಕ್ಕೆ ಅನ್ವಯಿಸುವಂಥದ್ದು ಮತ್ತೊಂದು. ಈ ಎರಡೂ ನೆಲೆಯಲ್ಲಿ ಬಸವಣ್ಣವರ ವಚನವನ್ನು ವಿಶ್ಲೇಷಣೆ ಮಾಡ್ಬೋದು. ಈ ಭೂಮಿಯನ್ನು 7 ದ್ವೀಪಗಳಾಗಿ ವಿಭಾಗ ಮಾಡಿದ್ದು, ಅದರಲ್ಲಿ ಜಂಬೂದ್ವೀಪ ಅನ್ನುವಂಥದ್ದು ಒಂದು. ಇದನ್ನು ಮತ್ತೆ 9 ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಇಂಥ ಪೃಥ್ವಿಯೊಳಗೆ ದೇವರು ಮತ್ತು ಭಕ್ತನ ನಡುವೆ ಸಂವಾದ ಚರ್ಚೆ ನಡೆದಿದೆ. ಭಕ್ತ ನಿನ್ನನ್ನು ಕೊಲ್ತೇನೆ ಅಂತ ದೇವರು ಪ್ರಮಾಣ ಮಾಡ್ತಾನೆ. ಆದರೆ ಅದೇ ಭಕ್ತ ನಾನು ಗೆಲ್ತೇನೆ ಅಂತ ಪ್ರಮಾಣ ಮಾಡ್ತಾನೆ. ಹೀಗೆ ಭಕ್ತ ಮತ್ತು ದೇವರ ನಡುವಿನ ಜಗಳದಲ್ಲಿ ಕೊನೆಗೆ ಗೆದ್ದವ ಭಕ್ತ ಅಂತ ಬಸವಣ್ಣವರು ಹೇಳ್ತಾರೆ. ಭಕ್ತನ ಗೆಲುವಿಗೆ ಕಾರಣವಾದದ್ದು ಆತನ ಸತ್ಯನಿಷ್ಠೆ. ಹೀಗೆ ಹೇಳುವ ಮೂಲಕ ಭಕ್ತ ಯಾವಾಗಲೂ ಸತ್ಯದ ಪರವಾಗಿ ನಿಂತರೆ ದೇವರನ್ನು ಸೋಲಿಸ್ಬೋದು ಅನ್ನುವಂಥ ಮನೋಸ್ಥೈರ್ಯ ಇಲ್ಲಿದೆ. ಭಕ್ತ ಮತ್ತು ದೇವರ ನಡುವೆ ಗೆಲುವು ಸೋಲು ಇದ್ದದ್ದೇ. ಈ ಜಗತ್ತಿನಲ್ಲಿ ಮಾನವ ಮಾನವರ ನಡುವೆ ಸೋಲು ಗೆಲುವು ಇರೋ ಹಾಗೆ. ಇನ್ನು ಈ ಮಾನವನ ಶರೀರಕ್ಕೆ ಬಂದರೆ ಅವನ ಒಳಗೂ ಕೂಡ ಒಳಿತು ಕೆಡುಕಿನ ನಡುವೆ ಸಂಘರ್ಷ ನಡೀತೇನೆ ಇದೆ. ಬಸವಣ್ಣವರೇ ತಮ್ಮ ಮತ್ತೊಂದು ವಚನದಲ್ಲಿ ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಸೆರಧಿಯ ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ಬೆಂಡು ವ್ಯಕ್ತಿಯ ಅಭ್ಯುದಯದ ಕುರಿತಂತೆ ಹೇಳಿದರೆ, ಗುಂಡು ವ್ಯಕ್ತಿಯನ್ನು ಮುಳುಗಿಸುವ ಕಾಮನೆಗಳ ಸಂಕೇತವಾಗಿ ಕಾಣಿಸಿಕೊಳ್ಳುತ್ತೆ. ಬೆಂಡು ಆತನನ್ನು ತೇಲಿಸ್ಬೇಕು ಅನ್ನೋಂಥ ಸಂಕಲ್ಪ ಮಾಡಿದರೆ, ಗುಂಡು ಕಾಮನೆಗಳ ದಾಸನನ್ನಾಗಿಸಿ ಅವನನ್ನು ಮುಳುಗಿಸ್ಬೇಕು ಅಂತ ಯೋಚನೆ ಮಾಡುತ್ತೆ.
ಪ್ರಗತಿಯನ್ನು ಕುಂಠಿತಗೊಳಿಸಿ ಬದುಕನ್ನು ದುಃಖಮಯ ಮಾಡುತ್ತೆ. ಇದಕ್ಕೆ ಕಾರಣ ಮನುಷ್ಯನ ಪಂಚೇಂದ್ರಿಯಗಳ ಉಪಟಳ. ಪಂಚೇಂದ್ರಿಯಗಳ ಮೇಲೆ ಮನುಷ್ಯ ಹತೋಟಿಯನ್ನು ಸಾಧಿಸಿ ಅವು ತಾನು ಹೇಳಿದಂತೆ ಕೇಳುವ ಹಾಗೆ ಮಾಡಿಕೊಳ್ಳುವಂಥ ಸಂಕಲ್ಪವನ್ನು ತಳಿಬೇಕಾಗತ್ತೆ. ಮನುಷ್ಯ ಇಂದ್ರಿಯಗಳ ಗುಲಾಮನಾಗೋದೇ ಜೀವಿಯನ್ನು ನಾಶ ಮಾಡಬೇಕು ಅನ್ನುವಂಥ ಭಾಷೆ. ಅವುಗಳಿಗೆ ಆತ ಗುಲಾಮನಾಗದೆ ಇಂದ್ರಿಯಗಳ ಮೇಲೆ ವಿಜಯ ಸಾಧಿಸುವಂಥದ್ದು ಇದೆಯಲ್ಲ, ಅದೇ ಗೆಲುವೆ ಅನ್ನುವಂಥ ಭಾಷೆ. ಗೆಲುವ ಭಾಷೆ ಈಡೇರಬೇಕು ಅಂದರೆ ಭಕ್ತ ಇಷ್ಟಲಿಂಗಯ್ಯನಲ್ಲಿ ನಿಷ್ಠೆ ಬೆಳೆಸ್ಕೊಂಡು ಸತ್ಯದ ದಾರಿಯಲ್ಲಿ ಜೀವನವನ್ನು ಸಾಗಿಸ್ಬೇಕು. ಎಂಥ ಪ್ರಸಂಗ ಬಂದರೂ ಸತ್ಯದ ದಾರಿಯನ್ನು ಆತ ಬಿಟ್ಟುಕೊಡಬಾರ್ದು. ಹಾಗಂತ ಭಕ್ತನಾಗುವಂಥದ್ದು ಅಷ್ಟು ಸುಲಭದ ದಾರಿ ಏನಲ್ಲ. ಬಸವಣ್ಣವರೇ ತಮ್ಮ ಮತ್ತೊಂದು ವಚನದಲ್ಲಿ ಭಕ್ತಿ ಎಂಬುದ ಮಾಡಬಾರದು, ಗರಗಸದಂತೆ ಹೋಗುತ್ತ ಕೊರೆದು ಬರುತ್ತ ಕೊಯ್ಯುವುದು ಅಂತ ಹೇಳಿದ್ದಾರೆ. ಭಕ್ತ ಅಂದ್ರೇ ಎಲ್ಲ ಕಾಮನೆಗಳನ್ನು ಗೆದ್ದವ ಅಂತ ಅರ್ಥ. ದುರ್ಮಾರ್ಗಗಳಿಂದ ದೂರ ಇರುವಂಥವನು ಆತ ಯಾವಾಗಲೂ ಕೂಡ ಸದಾಚಾರಿಯಾಗಿ ಬಾಳ್ತಾ ಇರ್ತಾನೆ. ಎಂಥ ಸಂದರ್ಭ ಬಂದರೂ ಅವನು ಅಡ್ಡದಾರಿ ಹಿಡಿಯುವಂಥ ವ್ಯಕ್ತಿ ಅಲ್ಲ. ಒಂದರ್ಥದಲ್ಲಿ ಆತ ಸತ್ಯದ ನ್ಯಾಯದ ಪಕ್ಷಪಾತಿ. ಇವತ್ತು ಸತ್ಯ ನ್ಯಾಯದ ಪಕ್ಷಪಾತಿ ಆಗುವಂಥದ್ದು, ಸತ್ಯವನ್ನು ನುಡಿಯುವಂಥದ್ದು, ಸತ್ಯದ ದಾರಿಯಲ್ಲೇ ನಡೆಯುವಂಥದ್ದು ಒಂದು ಅರ್ಥದಲ್ಲಿ ವಿಪತ್ತನ್ನು ಮೈಮೇಲೆ ಹಾಕ್ಕೊಂಡಂತೆ ಅನ್ನುವಂಥದ್ದು ಬಹಳ ಜನರ ಅಭಿಪ್ರಾಯ. ಹಾಗಂತ ಸತ್ಯದ ದಾರಿ ಬಿಟ್ಟು ಸುಳ್ಳಿನ ದಾರಿನೇ ತುಳಿಬೇಕು ಅಂತ ಏನಲ್ಲ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅನ್ನುವಂಥ ಅನುಭವದ ಮಾತೇ ಇದೆ. ಸತ್ಯದ ದಾರಿಯಲ್ಲಿ ನಡೆದ ಕಾರಣಕ್ಕೆ ಇವತ್ತಿಗೂ ಕೂಡ ಹರಿಶ್ಚಂದ್ರನನ್ನು ನಾವೆಲ್ಲರೂ ನೆನಪಿಸ್ಕೊಳ್ತೇವೆ. ಆತ ಸತ್ಯದ ದಾರಿಯಲ್ಲಿ ನಡೆದ್ರಿಂದ ವ್ಯಕ್ತಿಗತವಾಗಿ ಏನೆಲ್ಲ ತೊಂದರೆ ತಾಪತ್ರಯಗಳನ್ನು ಅನುಭವಿಸಿದರೂ ನಿಜ, ಆದರೂ ಕೂಡ ಸತ್ಯದ ಮಾರ್ಗವನ್ನು ಅವರು ಬದಲಾಯಿಸಲಿಲ್ಲ. ಕೊನೆಗೆ ಆತನಿಗೆ ಜಯ ಆಯಿತು. ಅಂಥ ಹರಿಶ್ಚಂದ್ರನ ನಾಟಕ ನೋಡಿನೇ ಗಾಂಧೀಜಿಯವರು ಸತ್ಯವೇ ದೇವರು ಅಂತ ಪ್ರತಿಪಾದನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ನೆಲೆಯಲ್ಲಿ ಸತ್ಯಕ್ಕಾಗಿ ಹೋರಾಡೋದು ಅಂದರೆ ಹರಿತವಾದ ಕತ್ತಿಯನ್ನು ಹಿಡಿದು ಹೋರಾಡಿದ ಹಾಗೆ.
ಅದರಿಂದ ಸದ್ಭಕ್ತರಿಗೆ ಜಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಬಸವಣ್ಣವರ ಅಭಿಲಾಷೆ. ಇವತ್ತಿನ ದಿನಮಾನಗಳಲ್ಲಿ ಸತ್ಯಕ್ಕಿಂತ ಸುಳ್ಳೇನೇ ವಿಜೃಂಭಿಸ್ತಾ ಇರೋದನ್ನು ಕಂಡ ಜನರು, ಅಯ್ಯೋ ಸತ್ಯಕ್ಕೆ ಸಾಕ್ಷಿ ಕೊಡುವಂಥ ಕಾಲ ಬಂದಿದೆಯಪ್ಪ ಅಂತಾರೆ. ಸುಳ್ಳಿಗೆ ಯಾವ ಸಾಕ್ಷಿ ಬೇಕಿಲ್ಲ ಅಂತ ಹೇಳಿ ನೊಂದು ನುಡಿಯೋದನ್ನು ಕೇಳಿದ್ದೇವೆ. ಸತ್ಯ ಸತ್ಯವೇ, ಸುಳ್ಳು ಸುಳ್ಳೇ. ತಾತ್ಕಾಲಿಕವಾಗಿ ಸತ್ಯ ಸೊರಗಿದ ಹಾಗೆ ಕಂಡರೂ ಕೂಡ, ಸುಳ್ಳು ತಲೆ ಎತ್ತಿ ಮೆರೆಯುತ್ತೆ ಅಂದರೂ ಕೂಡ, ಕಾಲಕ್ರಮೇಣ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಅವು ತಮ್ಮನ್ನು ತಾವೇ ಅನಾವರಣ ಮಾಡಿಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಆತ್ಮಸಾಕ್ಷಿ ಅನ್ನುವಂಥದ್ದು ಒಂದಿದೆ. ಆದರೆ ಕೆಲವರು ಆತ್ಮಸಾಕ್ಷಿಯನ್ನು ಮಾರಿಕೊಂಡವರ ಹಾಗೆ ವರ್ತಿಸ್ತಾರೆ. ಹಾಗಂತ ಅವರಿಗೆ ತಾವು ಹೇಳೋದು ಸತ್ಯ ಅಂತ ತಿಳಿದಿಲ್ಲ ಅಂತ ಏನಲ್ಲ, ತಿಳಿದಿದ್ರೂ ಕೂಡ ವಿವಿಧ ರೀತಿಯ ಅಹಂ ಅವರನ್ನು ಆವರಿಸಿರುವಂಥ ಕಾರಣಕ್ಕಾಗಿ ಸುಳ್ಳನ್ನೇ ಸತ್ಯ ಅಂತ ಸಾಧಿಸಲಿಕ್ಕೆ ಏನೆಲ್ಲ ಸಾಹಸ ಮಾಡೋದನ್ನು ಪ್ರತಿನಿತ್ಯ ಜೀವನದಲ್ಲಿ ಕಾಣ್ತಾ ಇದ್ದೇವೆ. ಅದಕ್ಕಾಗಿ ನಿರಾಶರಾಗದೆ ಜೀವನದಲ್ಲಿ ಸತ್ಯವನ್ನೇ ಬಂಡವಾಳ ಮಾಡಿಕೊಂಡು ಮುನ್ನುಗ್ಗುವವರಿಗೆ ಮನೋಬಲ ನೀಡುವ ನಿಟ್ಟಿನಲ್ಲಿ ಬಸವಣ್ಣವರ ಈ ವಚನ ಪ್ರೇರಣೆ ನೀಡುತ್ತೆ ಅಂತ ಭಾವಿಸ್ಕೊಂಡಿದ್ದೇನೆ. 12ನೇ ಶತಮಾನದಲ್ಲಿ ಬಸವಣ್ಣವರು ತುಂಬ ಅಲ್ಪಾವಧಿಯಲ್ಲೇ ಕಲ್ಯಾಣದಲ್ಲಿ ಅದ್ಭುತ ಬದಲಾವಣೆ ತರಲಿಕ್ಕೆ ಕಾರಣವಾದದ್ದು ಅವರು ಸತ್ಯ ಅನ್ನುವಂಥ ಕೂರಲಗನ್ನೇ ತಮ್ಮ ಬದುಕಿನ ಬಂಡವಾಳ ಮಾಡಿಕೊಂಡಿದ್ದೇ ಸಾಕ್ಷಿ. ಅವರು ಆ ಅಸ್ತ್ರವನ್ನು ತಾವೊಬ್ಬರೇ ಬಳಸದೆ ತಮ್ಮ ಸಂಪರ್ಕದಲ್ಲಿ ಬಂದವರೆಲ್ಲರೂ ಆ ಅಸ್ತ್ರವನ್ನು ತಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿಸಿಕೊಳ್ಳುವ ಹಾಗೆ ಪ್ರೇರೇಪಿಸಿದರು. ಹಾಗಾಗಿನೇ ತಳ ಸಮುದಾಯದ ಅನಕ್ಷರಸ್ಥ ಸ್ತ್ರೀ ಪುರುಷರು ಶರಣರಾಗಲಿಕ್ಕೆ, ತಮ್ಮ ಅನುಭವಗಳನ್ನು ವಚನಗಳ ರೂಪದಲ್ಲಿ ಹೊರಹೊಮ್ಮಿಸಲಿಕ್ಕೆ ಸಾಧ್ಯ ಆಯಿತು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಸತ್ಯ ಅನ್ನುವಂಥ ಕೂರಲನ್ನು ವ್ಯಕ್ತಿಗತ ಬದುಕಿನ ಜೀವನಾಡಿಯನ್ನಾಗಿ ಮಾಡಿಕೊಳ್ಳುವಂಥ ಸಂಕಲ್ಪವನ್ನು ತಳೆದಾಗ ಬಸವಣ್ಣವರು ಹೇಳುವ ಹಾಗೆ ಗೆಲುವನ್ನು ಸಾಧಿಸಬಹುದು.
ಸತ್ಯವೆಂಬ ಕುರಲಗನೆಗೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ, ಕೇಳಿರಯ್ಯ ಎರಡಾಡಿನ ಭಾಷೆ, ಕೇಳಿರಯ್ಯ ಎರಡಾಡಿನ ಭಾಷೆ, ಕೇಳಿರಯ್ಯ ಎರಡಾಡಿನ ಭಾಷೆ, ಕೇಳಿರಯ್ಯ ಎರಡಾಡಿನ ಭಾಷೆ, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ. ಕೊಲುವೆನೆಂಬ ಭಾಷೆ ದೇವನದು, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ. ಕೇಳಿರಯ್ಯ ಎರಡಾಡಿನ ಭಾಷೆ, ಕೇಳಿರಯ್ಯ ಎರಡಾಡಿನ ಭಾಷೆ, ಕೇಳಿರಯ್ಯ ಎರಡಾಳಿನ ಭಾಷೆ, ಕೇಳಿರಯ್ಯ ಎರಡಾಳಿನ ಭಾಷೆ. ಸತ್ಯವೆಂಬ ಕುರಲಗನಿಗೆತ್ತಿಕೊಂಡು ಎತ್ತಿಕೊಂಡು ಆ ಸತ್ಯವೆಂಬ ಕುರಲಗನೆಗೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ, ಸದ್ಭಕ್ತರು ಗೆದ್ದರು ಕಾಣ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೇಳಿರಯ್ಯ ಎರಡಾಳಿನ ಭಾಷೆ, ಕೇಳಿರಯ್ಯ ಎರಡಾಳಿನ ಭಾಷೆ, ಕೇಳಿರಯ್ಯ ಎರಡಾಳಿನ ಭಾಷೆ. ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ, ಜಂಬುದ್ವೀಪನವ ಕಂಡ ಪೃಥ್ವಿಯೊಳಗೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.